ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ 7.5 HP 10 stage pump motor ಬಿಟ್ಟಿದ್ದು 300 ಅಡಿಗೆ ನೀರು ಮೀಡಿಯಮ್ ಆಗಿ ಕಂಟಿನ್ಯೂ ಬರೋದು. ಅದಕ್ಕೋಸ್ಕರ ನಮ್ಮ ರೈತರು ಏನಪ್ಪ ಕೇಳಿದ್ರು ಅಂದರೆ, ಈ ರೀತಿ ನೀರು ಕಮ್ಮಿ ಬಂದಾಗ ಮೋಟ್ರ್ ಪಂಪ್ಗೇನು ಪ್ರಾಬ್ಲಮ್ ಆಗಲ್ವಾ ಅಂತ ನಮ್ಮ ರೈತರು ಕೇಳಿದ್ರು. ಅವಾಗ ನಾನು ಏನು ಹೇಳಿದೆ, ಈ ರೀತಿ ನೀರು ಕಮ್ಮಿ ಹೊಡೆದಾಗ ಮೋಟ್ರ್ ಪಂಪ್ ಹೋಗೋ ಚಾನ್ಸ್ ಇರುತ್ತೆ. ಮೋಟ್ರಲ್ಲಿ ಜಾಸ್ತಿ ಹೋದರೆ ಬುಸ್ಸು ಮತ್ತು ಬೇರಿಂಗು ಪಂಪಲ್ಲಿ ಬುಸ್ಗಳು ಹೋಗುತ್ತೆ. ಮೋಟ್ರ್ ಪಂಪ್ನ ಎತ್ತಿಸ್ಬಿಟ್ಟು ಸಣ್ಣ ಮೋಟ್ರ್ ಹಾಕೊಳ್ಳೋಣ. 3 HP 15 stage ಹಾಕೊಂಡ್ರೆ 300 ಅಡಿ ಕೆಲಸ ಮಾಡುತ್ತೆ. ಮತ್ತು ನಿಮಗೆ ಕಂಟಿನ್ಯೂ ನೀರು ಬರುತ್ತೆ. ಸಿಂಗಲ್ ಪೇಸ್ ಇರೋದ್ರಿಂದ ನಿಮಗೆ ಏನಾರ ನೈಟ್ ಹೊತ್ತು ಸಿಂಗಲ್ ಪೇಸ್ ಕರೆಂಟ್ ಕೊಟ್ರು ಆವಾಗಲೂ ಓಡ್ಕೋಬೋದು ಅಂತ ಐಡಿಯಾ ಕೊಟ್ಟೆ. ನೋಡ್ಬೋದು ಈ 3 HP 15 stage ಎಷ್ಟು ಪ್ರೆಷರಾಗಿ ನೀರು ಬರ್ತಾಯಿದೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಪ್ರೆಷರಾಗಿ ನೀರು ಬರ್ತಾಯಿದೆ ಅಂದ್ಬಿಟ್ಟು. ಫುಲ್ಲು ಪ್ರೆಷರಾಗಿ ನೀರು ಹೊಡೆದ್ಬಿಟ್ಟು ನಿಂತೋಗೋ ಬದಲು ಈ ರೀತಿ ಮೀಡಿಯಮಾಗೆ ನೀರು ಹೊಡೆಯೋಂಗೆ ಮಾಡಿಕೊಂಡ್ರೆ ಮೋಟ್ರು ಪಂಪು ಲೈಫ್ ಬರುತ್ತೆ. ಮತ್ತು ನೀವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ಅಂದರೆ ಪರವಾಗಿಲ್ಲ, ಒಂದು ಹಾಫ್ ಆನ್ ಅವರ್ ಓಡಿಸ್ಕೊಂಡು ಮೋಟ್ರ್ ಪಂಪ್ನ ಆಫ್ ಮಾಡ್ಕೊಳ್ಳಿ. ಮಳೆಗಾಲದಲ್ಲಿ ನೀರು ಸರೋಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.